ಯಜಮಾನ್ರು ಪೈನಾಪಲ್ ತಂದಿದ್ದರು, ಕರಿ ಮಾಡು ಅಂತ. ಹಾಗೆ ಈ ಪೈನಾಪಲ್ ಕಟ್ ಮಾಡೋದಂದರೆ ನನಗೆ ತುಂಬ ಭಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಕೇಳಿದ್ದು ಹಾಗೆ ಉಂಟು ಸಣ್ಣದಿರುವಾಗದಿಂದ. ನಮಗೆ ಈ ರೀತಿ ಕಟ್ ಮಾಡುವಾಗ ಅದರದ್ದು ಕಣ್ಣೆಲ್ಲ ಸರಿ ತೆಗಿಬೇಕು, ಅದರ ಪೊದೆಯಲ್ಲಿ ಹಾವಿರ್ತದೆ, ಹಾಗೆ ಹೀಗೆಲ್ಲ ಹೇಳ್ತಿದ್ರು. ಹಾಗೆ ನನಗೆ ಅದರ ಸಿಪ್ಪೆ ತೆಗಿಲಿಕ್ಕೆ ತುಂಬ ಹೆದರಿಕೆ. ಅದಕ್ಕೆ ಯಜಮಾನ್ರ ಹತ್ರ ಸಿಪ್ಪೆ ತೆಗೆದು ಕೊಡಿ ಅಂತ ಕೊಟ್ಟಿದ್ದೆ. ಯಜಮಾನರು ಸಿಪ್ಪೆ ಎಲ್ಲ ತೆಗೆದು ಕೊಟ್ಟರು.
ಮೊದಲಿಗೆ ಪೈನಾಪಲನ್ನು ಕಟ್ ಮಾಡಿದ ಪೈನಾಪಲನ್ನು ಬೇಯಲಿಕ್ಕೆ ಇಡೋದು. ನೋಡಿ, ನಾನು ಈ ರೀತಿ ಸಣ್ಣ ಸಣ್ಣ ಉದ್ದುದ್ದಗೆ ಕಟ್ ಮಾಡಿದ್ದೇನೆ. ಯಜಮಾನರು ಸಿಪ್ಪೆ ತೆಗೆದು ಕೊಟ್ಟರು, ನಾನು ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡಿದ್ದೇನೆ. ಬೇಯಲಿಕ್ಕಿಡುವಾಗ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ, ಸ್ವಲ್ಪ ಬೆಲ್ಲ, ಹಾಗೆಯೇ ಸ್ವಲ್ಪ ನೀರು ಹಾಕೊಂಡು ಇದನ್ನು ಬೇಯಲಿಕ್ಕಿಡುದು. ಈಗ ಮಸಾಲೆಗೆ ಒಂದು 2 ಗೆಲ್ಲಷ್ಟು ಕರಿಬೇವು, ಹಾಗೆಯೇ 1 ಸ್ಪೂನಷ್ಟು ಉದ್ದಿನಬೇಳೆ, ಒಂದು 7-8 ಬೀಜ ಮೆಂತೆ, 1 ಸ್ಪೂನ್ ಕೊತ್ತಂಬರಿ, ಒಂದು 1/4 ಸ್ಪೂನ್ ಸಾಸಿವೆ, ಇಲ್ಲಿ 1 ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಖಾರಕ್ಕನುಸಾರವಾಗಿ ಮೆಣಸು, ನಾನಿಲ್ಲಿ ಒಂದು 5-6 ಮೆಣಸು, ಹಾಗೆಯೇ ಒಂದೆರಡು ಗಿಡ್ಡ ಮೆಣಸು ಕೂಡ ಹಾಕಿದ್ದೇನೆ. ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಲಿಕ್ಕೆ. ಈಗ 1 ಸ್ಪೂನಷ್ಟು ಎಳ್ಳು, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೊನೆಗೆ ಹಾಕಿ, ಇದು ಜಾಸ್ತಿ ಫ್ರೈ ಆಗಬಾರ್ದು, ಸ್ವಲ್ಪ ಬಿಸಿ ತಟ್ಟಿದರೆ ಸಾಕು. ಸಾಕು, ಇದೀಗ ತಣ್ಣಗೆ ಆಗಲಿ. ಫ್ರೈ ಮಾಡಿಟ್ಟ ಮಸಾಲೆ ಎಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕುವ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ಜಾಸ್ತಿ ಪದಾರ್ಥ ಮಾಡೋದಾದ್ರೆ ಜಾಸ್ತಿ ಹಾಕಿದ್ರೆ ಆಯಿತು. ನಾನೊಂದು 2 ಸೌಟಷ್ಟು ತೆಂಗಿನಕಾಯಿ ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಿ, ತುಂಬ ನೈಸಾಗಿ ಅಲ್ಲ, ಸ್ವಲ್ಪ ತರಿ ತರಿ ಇರಬೇಕು, ಹಾಗೆ ಗ್ರೈಂಡ್ ಮಾಡಬೇಕು. ಇನ್ನು ನಿಮಗೆ ಹುಳಿ ಬೇಕಾದರೆ, ಪೈನಾಪಲ್ ಹುಳಿ ಇಲ್ಲದಿದ್ದರೆ ಸ್ವಲ್ಪ ಹುಳಿ ಹಾಕ್ಬೋದು. ನಾನಿಲ್ಲಿ ಹುಳಿ ಹಾಕ್ತಾ ಇಲ್ಲ. ಮಸಾಲ ಗ್ರೈಂಡ್ ಆಗುವಾಗ ಇಲ್ಲಿ ಪೈನಾಪಲ್ ಕೂಡ ಬೆಂದಿರ್ತದೆ. ಈಗ ಗ್ರೈಂಡ್ ಮಾಡಿದ ಮಸಾಲ ಹಾಕುವ. ಜಾಸ್ತಿ ನೀರು ಹಾಕಬಾರ್ದು. ನಾನಿಲ್ಲಿ ಮಿಕ್ಸಿ ತೊಳಿಲಿಕ್ಕೆ ಇಲ್ಲಿ ಪೈನಾಪಲ್ ಬೆಂದ ನೀರನ್ನೇ ಹಾಕ್ತಾ ಇದ್ದೇನೆ. ಜಾಸ್ತಿ ನೀರು ಮಾಡಬಾರ್ದು, ಅಷ್ಟೊಂದು ಒಳ್ಳೇದಾಗೋದಿಲ್ಲ. ಗಸಿ ಗಸಿ ಇರಬೇಕಿದು. ಈಗ ಉಪ್ಪು ಚೆಕ್ ಮಾಡುವ. ಹುಳಿ ಬೇಕಾದರೆ ಈಗ ಸ್ವಲ್ಪ ಹುಣಸೆ ನೀರು ಕೂಡ ಸೇರಿಸ್ಬೋದು, ಹುಳಿ ಬೇಕು ಅಂತ ಇದ್ದರೆ. ತೆಂಗಿನಕಾಯಿ ಹಾಕದೆ ನಾನು ಸ್ವಲ್ಪ ಉಪ್ಪು ಇಲ್ಲಿ ಸೇರಿಸಿದ್ದೇನೆ. ತೆಂಗಿನಕಾಯಿ ಹಾಕದೆ ಬರೀ ಮೆಣಸಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ. ನನಗೆ ಆ ರೀತಿ ಮಾಡಿದರೆ ತುಂಬ ಇಷ್ಟ. ನಾನು ಹಿಂದೊಮ್ಮೆ ಬೆಂಡೆಕಾಯಿ ರೆಸಿಪಿ ತೋರಿಸಿದ್ದೆ ಆ ರೀತಿ ತೆಂಗಿನಕಾಯಿ ಹಾಕದೆ.
ಈಗ ಸ್ವಲ್ಪ ನೋಡಲಿಕ್ಕೆ ತೆಳು ಇದ್ದರೂ ಕುದಿದ ಮೇಲೆ ಸ್ವಲ್ಪ ತಣ್ಣಗಾಗ್ತಾ ಬರುವಾಗ ತುಂಬ ಗಟ್ಟಿ ಆಗ್ತದೆ. ಎಳ್ಳು ಉದ್ದಿನ ಬೇಳೆಲ್ಲ ಹಾಕಿದ್ದೇವಲ್ಲ, ಹಾಗಾಗಿ ಒಳ್ಳೆ ಕುದೀಲಿ. ಈಗ ಇದು ಕುದಿಯುವಾಗ ಒಂದು ಒಗ್ಗರಣೆ ರೆಡಿ ಮಾಡುವ. ಸ್ವಲ್ಪ ಸಾಸಿವೆ ಎಣ್ಣೆ ಜಾಸ್ತಿ ಹಾಕ್ಕೊಂಡು, ಇನ್ನು ಮೆಣಸಿನ ಮಸಾಲ ಆದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಇಲ್ಲಿ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸು ಮತ್ತು ಕರಿಬೇವು ಹಾಕ್ಕೊಂಡೊಂದು ಒಗ್ಗರಣೆ. ಸೂಪರಾದ ಪೈನಾಪಲ್ ಕರಿ ರೆಡಿ ಆಯಿತು. ಖಾರ, ಸಿಹಿ, ಹುಳಿ, ಉಪ್ಪು ಎಲ್ಲ ಒಂದು ಬ್ಯಾಲೆನ್ಸ್ ಆದ ಕರಿ ಅಂದರೆ ಈ ಪೈನಾಪಲ್ ಕರಿ. ಇನ್ನು ಪುಳಿ ಮುಂಚಿ ಅಂದರೆ ತೆಂಗಿನಕಾಯಿ ಹಾಕದೆ ಮಾಡಿದರೆ ಉಂಟಲ್ಲ, ಇನ್ನೂ ಸ್ಪೈಸಿಯಾಗಿ ಇನ್ನೂ ಸೂಪರಾಗಿರ್ತದೆ. ಕೆಲವರಿಗೆ ಬರೀ ಮೆಣಸು ಹಾಕಿದರೆ ಅಷ್ಟೊಂದು ಇಷ್ಟ ಆಗುವುದಿಲ್ಲ, ಅಂಥವರು ತೆಂಗಿನಕಾಯಿ ಹಾಕಿ ಮಾಡ್ಬೋದು. ತೆಂಗಿನಕಾಯಿ ಇಷ್ಟ ಆಗದವರು ಬರೀ ಮೆಣಸಲ್ಲಿ ಮಾಡ್ಬೋದು. ಟೋಟಲ್ ಒಂದು ಸೂಪರ್ ಆದೊಂದು ಪೈನಾಪಲ್ ಕರಿ.